ಈಗ ಏನ್ Nagamangala ದಲ್ಲಿ ಗಣಪತಿ ವಿಸರ್ಜನಾ ಸಮಯದಲ್ಲಿ ಘಟನೆ ನಡೀತು, ಆ ಘಟನೆಯಿಂದ ಯಾರು ನಮ್ಮ ಹಿಂದೂ ಕಾರ್ಯಕರ್ತನ ಎಷ್ಟು ದಿನ ಬಂಧಿಸಿ ಜೈಲ್ಗೆ ಹಾಕುವಂತ ಕೆಲಸ ಆಗಿತ್ತು. ಅವ್ರಿಗೆ ಸಂಪೂರ್ಣವಾಗಿ ಬಜರಂಗ ದಳ ಹಾಗೂ ವಿಶ್ವ ಹಿಂದೂ ಪರಿಷತ್ತು ಅವರ ಒಂದು ಸಾಂತ್ವನದ ಜೊತೆಗೆ ಅವ್ರಿಗೆ ಕಾನೂನು ಸಲಹೆ ಜೊತೆಗೆ ಕಾನೂನು ನೆರವನ್ನು ಕೂಡ ನೀಡೋಕ್ಕೆ ಪ್ರಯತ್ನ ಮಾಡಿದ್ದೀವಿ. ಹಾಗೂ ಅವ್ರ ಕುಟುಂಬಕ್ಕೆ ಏನಾದ್ರು ನಮ್ಮ ಕೈಲಿ ಆದಷ್ಟು ಸಣ್ಣದು ಹಿಂದೂ ಸಮಾಜದಿಂದ ಸಣ್ಣ ಒಂದು ಕೊಡುಗೆನೂ ಕೊಟ್ಟಿದ್ದೀವಿ. ಅವ್ರಿಗೆ ಅವ್ರ ಜೊತೆ ಯಾವಾಗಲೂ ನಾವು ಇದೇ ಥರ ಇರ್ತೀವಿ. ಆದ್ರೆ ಮುಂದೆ ಇದೇ ಥರ ಘಟನೆ ಆಗ್ಬೇಕು ಅಂತಲ್ಲ, ಹಿಂದೂ ಸಮಾಜ ಯಾವತ್ತೂ ಅವ್ರ ಜೊತೆ ಇರ್ತದೆ, ಬಿ ಎಚ್ ಪಿ ಬಜರಂಗ ದಳ ಅವ್ರ ಜೊತೆ ಇರ್ತದೆ ಅಂತ ಹೇಳ್ತಾ ಅವ್ರೆಲ್ಲರಿಗೂ ಒಳ್ಳೇದಾಗ್ಲಿ. ಮುಂದೆ ಅವ್ರಿಗೇನೇ ಕಾನೂನು ಸ- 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 ಸಲಹೆ ಬೇಕಿದ್ರು ಅಥವಾ ಯಾವುದೇ ರೀತಿ ಇದ್ರೂ ನಾವು Nagamangala ದ ಬಿ ಎಚ್ ಪಿ ಹಾಗೂ ನಮ್ಮ ಜಿಲ್ಲಾ ಟೋ- ಟೋಳಿ ಏನಿದೆ ವಿಶ್ವ ಹಿಂದೂ ಪರಿಷತ್, ಬಜರಂಗ ದಳ ಹಾಗೂ ಸಂಘ ಪರಿವಾರ ಎಲ್ಲರ ನೆರವು ತಗೊಂಡು ಅವ್ರಿಗೆ ಸಹಾಯ ಮಾಡ್ತೀವಿ ಅಂತ ಹೇಳ್ತಾ ಮಾತು ಮುಗಿಸ್ತೀನಿ. ಜೈ ಶ್ರೀರಾಮ್,
ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ಭಾರತ್ ಮಾತಾ ಕಿ
ಒಂದ್ ಸ್ವಲ್ಪ ಡಿಸ್ಟೆನ್ಸ್ ಬಿಡೋಣ.
ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ಹಾಕಿ ಹಾಕಿ.
ಜೈ ಬಜರಂಗಿ.
ಜೈ ಶ್ರೀರಾಮ್.
ಹೇಳ್ರು ಜೈ ಶ್ರೀರಾಮ್ ಹೇಳ್ರು.
ಜೈ ಶ್ರೀರಾಮ್.
ಹಾಕಿ ಹಾಕಿ ಹಾಕಿ. ಎಲ್ಲ ಒಬ್ರೊಬ್ರಾಗ ಹಾಕೋಣ.
ಇಲ್ಲಿ ಇಲ್ಲಿ ಅಣ್ಣ, ಆ ಕಡೆ ಆ ಕಡೆ ಅಲ್ಲಿ.
ಇಲ್ಲ ಇಲಾಖೆ ಸಾಲಕ್ಕಿಲ್ಲ. ಜೈ ಶ್ರೀರಾಮ್.
ಜೋರಾಗಿ ಹೇಳ್ಬೇಕು ಜೋಶಲ್ಲೇ. ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ಇಲ್ಲ
ಹಿಂದೂ.
ನಾವೆಲ್ಲ ಒಂದು.
ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ಯಾರೋ ಒಬ್ರು ಮಾತಾಡಿ ಆ ವಿಡಿಯೋ.
ವಿಚಾರದಲ್ಲಿ ಬಜರಂಗದಳದವರು ಒಳ್ಳೆ ಸಹಾಯ ಮಾಡಿದ್ದಾರೆ, ಅವ್ರು ತುಂಬಾ thanks ಹೇಳ್ಕೊತೀನಿ.
ಎಲ್ಲರೂ ಕಾಣಲಿ, ಜೊತೆಲಿ ಇರೋರೆಲ್ಲ. ಇನ್ನು ಹಿಂದೆ ಬನ್ನಿ, ಹಿಂದೆ ಬಂದು ವಿಡಿಯೋ ಮಾಡಿ.
ಒಳ್ಳೆ ಹೆಲ್ಪ್ ಮಾಡಿದ್ದಾರೆ ಅಣ್ಣ. ಯಾವುದೇ ಫೀಸ್ ತಗೊಂಡಿಲ್ಲ, ಎಲ್ಲ ನಮ್ಮ ಹಿಂದೂಗಳಿಗೆ ಒಳ್ಳೆ ಹೆಲ್ಪ್ ಮಾಡಿದ್ದಾರೆ.
ಎಲ್ಲರೂ ಬರಲಿ, ಎಲ್ಲರದ್ದು ಕವರ್ ಆಗಲಿ. ಕಾರ್ತಿಕ್ ಜಿ, ಹಿಂದೆ ನಿಂತ್ಕೊಳ್ಳಿ.
ಒಳ್ಳೆ ಎಲ್ಲ ಹಿಂದೂಗಳು ಹಿಂಗೆ ಒಗ್ಗೂಡಿಸ್ಕೊಂಡು ಮುಂದೆ ಎಲ್ಲ ಜೊತೆಗೂಡಿ ಅಂತ.
ಬಸವರಾಜ್, ಮೇಲೆ ಹೋಗಿ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.